ಈ ರೀತಿ ಟ್ರಾನ್ಸಾಕ್ಷನ್ಸ್ ಆಗುವಂತಹ ಸಂದರ್ಭದಲ್ಲಿ arjun sarja ಅವರು ದರ್ಶನ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಟ್ರೈ ಮಾಡಲಿಲ್ವಾ? ಅವರಿಬ್ಬರ ನಡುವೆ ಏನು ಮಾತುಕತೆ ನಡೀಲಿಲ್ವಾ ಅಂತ ಹೇಳಿ.
ಯಾವಾಗಲೂ ಒಂದು ಗೋಡೆನೇ ಹಿಡಿದ್ಬಿಡೋರು. ಇದು ಬಂದಾಗ ಈ ವಿಚಾರನ ಎಲ್ಲಿ ತೊಗೊಂಡೋದಾಗ ಒಂದು ಮೇಲೆತ್ಕೊಂಡು ಒಂದು CR ಅಂತ ಅಮೌಂಟು, ಹಾರ್ಡ್ ಅರ್ನ್ ಮನಿ ನಂದಿದು, ಇದು ನನಗೆ ಬೇಕಾಗಿದೆ, ನನಗೆ ತುಂಬ ಅವಶ್ಯಕತೆ ಇದೆ, ಇದನ್ನೆಲ್ಲ ಏನಾದರೂ ಆಗಲಿ ಒಂದಿರೋದು ದುಡಿಮೆ ಅನ್ನೋದು ಬಂದಾಗ ಅವ್ರು ಬಂಡವಾಳ ಹಾಕಿರ್ತಾರಲ್ವ, ದೊಡ್ಡ ಸಿನಿಮಾನೇ ಮಾಡಿದ್ದಾರೆ. ಹೊಸ ಮುಖಗಳು ಇವ್ರದನ್ನು ಲಾಂಚ್ ಮಾಡಿಸಿದಾಗ ಜೊತೆಗಿದ್ದಾಗ ಒಂದು ದೊಡ್ಡ ಸಿನಿಮಾನ ಮಾಡಿದಾಗ ಇವ್ರಿಗೆ ಒಂಚೂರು ಎಕ್ಸ್ಪೆಕ್ಟೇಷನ್ ಅದಿರುತ್ತೆ. ಅದನ್ನ ಅಟ್ಲೀಸ್ಟ್ ಎಲ್ಲಾದರೂ ಒಂದು ನಿಯತ್ತಿನ ಬೆಳವಣಿಗೆನ ಎಲ್ಲೂ ಕಾಣಲಿಲ್ಲ mallikarjun ಅವ್ರ ಕಡೆಯಿಂದಾಗಲಿ ಮತ್ತು ಬೇರೆ ಅವ್ರದ್ದು ಅವ್ರ ಕಡೆಯಿಂದಾಗಲಿ. ಈಗ ದರ್ಶನ್ ಅವ್ರು ನಾವು ಇಂಟರ್ಫಿಯರ್ ಮಾಡೋಕ್ಕಾಗಲ್ಲ, ಬಟ್ ಅಂದರೂ ನಮಗೆ ಸಹಾಯ ಹಸ್ತ ನೀಡೋದ್ರಲ್ಲಿ ಆ್ಯಕ್ಚುಲಿ ಅವರು ಹಿಂದೇಟು ಹಾಕಿದ್ರು.
ಓಕೆ.
ಮತ್ತು ಅದಾದಮೇಲೆ ನಮಗೆ ಸಹಾಯ ಹಸ್ತ ಅಂತ ಕೇಳಿಕೊಂಡು ಅದಾದಮೇಲೆ ಅವ್ರ ಬಗ್ಗೆ ಏನಾದರೂ ಮಾಹಿತಿ ಸಿಗುತ್ತಾ ಅಂತ ಬಂದಾಗ ನಮಗೆ ಆ್ಯಕ್ಚುಲಿ ಇಲ್ಲಿ ಒಳ ಬೆದರಿಕೆಗಳು ಬಂತೀಗ ಈ ಥರ ಬಂದರೆ ಈಗ ನಮಗೆ ಸರಿ ಇರಲ್ಲ. ಸೊ ಏನೋ ಎಲ್ಲೂ ಒಂದು ನಮ್ಮ ಹೆಸರಾಗಲಿ ಮತ್ತು ನಮ್ಮ ಸಂಸ್ಥೆ ಹೆಸರಾಗಲಿ ಎಲ್ಲೂ ಕೂಡ ತೊಗೊಬಾರ್ದು ನೀವು. ಅದಾದಮೇಲೆ ಮತ್ತು ಅದಾದಮೇಲೆ ತುಂಬ ಸ್ವಲ್ಪ ಬ್ಯಾಕ್ಗ್ರೌಂಡಲ್ಲಿ ಸ್ವಲ್ಪ ಬ್ಯಾಕ್ಲಾಗ್ ಮಾಡಿದ್ರು ಅವ್ರನ್ನು ಕೂಡ. ಸೊ ಇನ್ವೆಸ್ಟಿಗೇಷನಿಗೆ ಎಲ್ಲೂ ಕೂಡ ಇಂಟರ್ನಲ್ ಇನ್ವೆಸ್ಟಿಗೇಷನ್ ಅಂತ ಬಂದಾಗ ನಾವೆಲ್ಲಾಂದ್ರೂ ಒಂದು ಫ್ಯಾಕ್ಚುಯಲ್ ಇನ್ಫಾರ್ಮೇಷನ್ ತೊಗೊಂಡೆ ನಾವು ಕೂಡ ಪೊಲೀಸರಿಗೆ ಹೇಳ್ಬೇಕಾಗತ್ತೆ, ನಾವು ಕೂಡ ಲಾಯರಿಗೆ ಹೇಳ್ಬೇಕಾಗತ್ತೆ. ಇಲ್ಲೇ ನಮಗೆ ಇನ್ಫಾರ್ಮೇಷನ್ ಸಿಕ್ಕಿಲ್ಲ ಅಂತ ಕೇಳಿದ್ರೆ ಇನ್ನೆಲ್ಲಾಗತ್ತೆ. ಇವ್ರು ಅಟ್ಲೀಸ್ಟ್ ನಮಗೆ ತಪ್ಪನ್ನು ನಡೆದಿದೆ ಅಂತ ಗೊತ್ತಿದ್ರು ಅದನ್ನು ತಡಿಬೋದಾಗಿತ್ತು. ದರ್ಶನ್ ಅವ್ರ ಹತ್ರ ಅದೊಂದು ಇತ್ತು. ಬಟ್ ಅದೇನೋ ಆಗಿದೆ ಅಂತ ಕೂತ್ಕೊಂಡು ಅದು ಪಕ್ಕದಲ್ಲೇ ಇಟ್ಕೊಂಡು ನಾವೆಲ್ಲ ನರಳಾಡ್ತಿದ್ರು ಅಟ್ಲೀಸ್ಟ್ ಏನಾದರೂ ಒಂದು ಸಹಾಯ ಹಸ್ತ ನೀಡೋದ್ರಲ್ಲಿ ಹಿಂದೇಟು ಹಾಕಿದ್ರು ಅನ್ನೋದು ಬಿಟ್ಟರೆ ಇನ್ನೇನೂ ಇಲ್ಲ.